ವಾಸ್ತವ ನ್ಯೂಸ್ಗೆ ಸ್ವಾಗತ.
ಇಂಡಿ ತಾಲೂಕಿನ ನಾದಕೆಡಿ ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ 19/7/2018ರಂದು 2017-18ನೇ ಸಾಲಿನ ಮನೆಗಳ ಹಂಚಿಕೆ ಕುರಿತು ಪ್ರಥಮ ಗ್ರಾಮ ಸಭೆ ಕರೆಯಲಾಯಿತು. ಈ ಸಭೆಯಿಂದ ಪಂಚಾಯಿತಿಯ ಒಂದು ಚಿಕ್ಕ ಕೋಣೆಯಲ್ಲಿ ಸಭೆ ನಡೆದಿದ್ರಿಂದ ನೂರಾರು ಜನರು ತಮ್ಮ ಸಂಘಟನಾಕಾರರು ಸಭೆಯ ಹೊರಗೆ ಇರುವಂತೆ ವಾತಾವರಣ ನಿರ್ಮಾಣವಾಗಿತ್ತು. ಅನೇಕ ಜನರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲಾಗದೆ ಪಂಚಾಯಿತಿಯ ಸದಸ್ಯ, ಪಿಡಿಒ ಮತ್ತು ಅಧ್ಯಕ್ಷರ ವಿರುದ್ಧ ಮಾತನಾಡಿ ಅವರಿಗೆ ಮನಸ್ಸಿಗೆ ಬಂದಂತೆ ಮನೆಗಳ ಹಂಚಿಕೆ ಮಾಡಿದ್ದಾರೆ. ಗ್ರಾಮ ಸಭೆ ಮತ್ತೊಮ್ಮೆ ಮಾಡಿ ಕಡುಬಡವರಿಗೆ ಆಯ್ಕೆ ಮಾಡಬೇಕೆಂದು, ಇಲ್ಲವಾದರೆ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡುವುದಾಗಿ ಹನುಮಂತ ಬಿರಾದಾರ್ ಎಚ್ಚರಿಕೆ ಮಾತು ನೀಡಿದ್ದಾರೆ.
ಗ್ರಾಮ ಸಭೆ ಒಳಗೆ ನಾವು ಬರೋ ಪೂರ್ವದಲ್ಲಿರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಆ ಗ್ರಾಮ ಸಭೆಯನ್ನು ಜರುಗಿಸಿ ಆ ಎಲ್ಲ ಕಲಾಪಗಳನ್ನು ನಡೆಸಿ ಆ ನಿಯಮಾನುಸಾರ ಆ ಫಲಾನುಭವಿಗಳ ಪಟ್ಟಿಯನ್ನು ಈಗಾಗಲೇ ಕೊಟ್ಟು ಕಳಿಸ್ಯಾರ. ಆದ್ರೆ ಅದು ಇಲ್ಲಿವರೆಗೆ ಮಂಜೂರಾಗಿಲ್ಲ. ಯಾಕಪ್ಪ ಅಂತಂದ್ರೆ ಆ ಪಟ್ಟಿಯಲ್ಲಿರ್ತಕ್ಕಂಥ ಫಲಾನುಭವಿಗಳು ರೇಷನ್ ಕಾರ್ಡ, ಆಧಾರ ಮತ್ತು ಮುಖ್ಯವಾಗಿ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಕೊಟ್ಟಿಲ್ಲ. ನಾವು ಜಾತಿ ಪ್ರಮಾಣ ಪತ್ರ ಎಲ್ಲಿವರೆಗೆ ಕೊಡೋದಿಲ್ಲ ಅಲ್ಲಿವರೆಗೆ ಆ ಮನೆಗಳು ಮಂಜೂರಾಗೋದಿಲ್ಲ. ನೀವು ಯಾವಾಗ ಜಾತಿ ಪ್ರಮಾಣ ಪತ್ರ ಕೊಡ್ತೀರಿ, ಆ ಜಾತಿ ಪ್ರಮಾಣ ಪತ್ರದಲ್ಲಿರ್ತಕ್ಕಂಥ RM number, RO number ಅಂತ ಬರ್ತದೆ, RO number ಅಂತ ಬರ್ತೈತೆ. ಆ RO number ಹಾಕಿದಾಗ ಮಾತ್ರ ಅಥವಾ ಅಪ್ಡೇಟ್ ಮಾಡಿದಾಗ ಅವಾಗ.
ಗ್ರಾಮ ಪಂಚಾಯಿತಿ ಹನುಮಂತರಾಯ ಹಳೆಮನಿ ಅಂತ ನಾನು ಊರಿನ ಸಾರ್ವಜನಿಕ ವ್ಯಕ್ತಿ. ಗ್ರಾಮ ಸಭೆಯಲ್ಲಿ ಈಗಾಗಲೇ ಎಷ್ಟೋ ಸಲ ಗ್ರಾಮ ಸಭೆ ಮಾಡಿದ್ರು, ಅದರ ಅರ್ಜಿ ಕೊಟ್ಟಿದ್ದೇವೆ ನಾವೀಗ. ಕೊಟ್ಟರು ಅದು ಫಲಾನುಭವಿಗಳು ಆಯ್ಕೆ ಮಾಡಲಿಲ್ಲ, ಹಾಗಂತ ಸಾಧ್ಯ ಆಗಲಿಲ್ಲ. ಹಿಂದಿನ ಎಲೆಕ್ಷನ್ದಾಗ ಏನೋ ಇದು ಬಂತಂತ ಅವರಿಗೆ ಬಂದು ಅದು ಪೆಂಡಿಂಗ್ ಇಟ್ಟರು. ಈಗಾಗಲೇ ಈಗ ಗ್ರಾಮ ಸಭೆ ಕರೆದಾರ. ಊರಿನ ಆವರಣದಾಗ ಗ್ರಾಮ ಸಭೆ ಮಾಡಬೇಕಾಗಿತ್ತು, ಮಾಡೋದು ಆಗಲಿಲ್ಲ ಅಂತವರು ಒಳಗೆ ರೂಮ್ನಲ್ಲಿ ಒಂದು ಗ್ರಾಮ ಸಭೆ ಮಾಡ್ಲಿಕ್ಕೆ ಅವರು ಒಂದು ಹಮ್ಮಿಕೊಂಡ್ರು. ಅವ್ರು ಜನ ಜಾಸ್ತಿ ಬಂದದ, ಗ್ರಾಮ ಸಭೆ ಹೊರಗೆ ಮಾಡಿರಿ, ಮಾಡಿದ್ರೆ ಒಂದು ಜನರಿಗೆ ಒಂದು ಅನುಕೂಲ ಆಗ್ತದೆ, ಅವ್ರ ಕುಂದು ಕೊರತೆಗಳನ್ನು ಅವಲಾಡಿಸೋಕೆ ಒಂದು ಅನುಕೂಲ ಆಗ್ತದೆ ಅನ್ನೋದು ಒಂದು ನಾನು ಜನರದ ಸಾರ್ವಜನಿಕ ಅಭಿಪ್ರಾಯ ಇತ್ತು. ಇಲ್ಲ ಆಳಿಗೆ ಜನ ಬಂದಿಲ್ಲ, ಈಗ ಬಂದದ ಅಂಥೇಳಿ ಇಲ್ಲೇ ಅವ್ರು ಇದು ಮಾಡಿಕೊಂಡ್ರು. ಆ ಗ್ರಾಮ ಸಭಾ ಫಲಾನುಭವಿಗಳು ಆಯ್ಕೆ ಮಾಡೋದು ಅವ್ರು ಹಿಂದೆ ಏನು ಕೊಟ್ಟರಲ್ಲ, ಅವ್ರು ಏನು ಫೈನಲ್ ಆಗ್ಯದ ಅದೇ ಫೈನಲ್ ಮಾಡ್ರಿ. ಈಗ ಅರ್ಜಿ ಕೊಟ್ಟವರು ಈಗ ಏನು ಬಂದಾರಲ್ಲ ಅವ್ರದ್ದು ಯಾವುದೂ ಫೈನಲ್ ಇಲ್ಲ. ಹಿಂದೇನು ದುಡ್ಡು ಕೊಟ್ಟಾರೋ ಏನು ಅವ್ರು ಹೆಂಗೆ ಕೊಟ್ಟರೋ ಗೊತ್ತಿಲ್ಲ, ಅವ್ರು ಹಿಂದಿನವ್ರದ್ದೇ ಫೈನಲ್ ಅಂತೇಳಿ ಒಂದು ಅಂತಿಮ ಪಟ್ಟಿ ನಿರ್ಧಾರ ಅಂತೇಳಿ PDO ಅವರು ಈಗಾಗಲೇ ಆದೇಶ ಮಾಡ್ಯಾರ. ನಾವು ಅದಕ್ಕೇನಾದ್ರು ಪೆಂಡಿಂಗ್ ಇಟ್ಟಿದ್ದೇವೆ, ಅವ್ರ ಮುಂದೆ ಆದೇಶ ಅದೇ ಕಂಟಿನ್ಯೂ ಆಗಬಾರ್ದು ಅಂತೇಳಿ ನಮ್ಮ ಸಾರ್ವಜನಿಕರ ಅಭಿಪ್ರಾಯ.
ವಿಜಯಪುರ ಜಿಲ್ಲೆಯ ಆತ್ಮ ಸಲಹಾ ಸಮಿತಿಯ ಒಬ್ಬ ಸದಸ್ಯನಾಗಿದ್ದು, ನಾವು ಇದೇ ಗ್ರಾಮಸ್ಥನಾಗಿದ್ದು, ಈ ಗ್ರಾಮ ಸಭೆಯ ಅಂದರೆ ನಮ್ಮೂರಿನ ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಯ ವ್ಯವಸ್ಥೆನೇ ಸರಿಯಾಗಿಲ್ಲ. ಗ್ರಾಮ ಸಭೆ ಅಂತೇಳಿ ಹೆಸರಿಡುತ್ತಾ ಇವರು ತನ್ನ ಇರ್ತಂತ 10 ಬೈ 10 ಕೋಣೆಯಲ್ಲಿ ಒಂದು ತನ್ನ ಗ್ರಾಮ ಸಭೆ ತಗೊಂಡ್ರೆ ಅರ್ಧಕ್ಕಿಂತಲೂ ಹೆಚ್ಚು ಜನ ಹೊರಗಡೆ ನಿಂತು ಏನು ವಿಷಯಗಳನ್ನೇ ಅರಿಯದೆ ಏನಿದೆಯಲ್ಲ ಕೆಲವೊಂದು ಸಮಸ್ಯೆಗಳನ್ನು, ಸಾರ್ವಜನಿಕ ಸಮಸ್ಯೆಗಳನ್ನು ನಾವು ತೆಗೆದುಕೊಂಡು ಇಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿಗಳನ್ನು ತಂದು ಇಲ್ಲಿ ನಿಮಗೆ ಕೊಡುವಷ್ಟರಲ್ಲಿ ಇವರು ತನ್ನದೇ ಆದಂಥ ಏನು ಗ್ರಾಮಕ್ಕೆ ಬಡ ಜನರಿಗೆ ಮನೆಗಳು ಬಂದಿವೆ ಅಂಥೇಳಿ ವಿಷಯ ತಿಳಿಸಿ ಯಾರಿಗೂ ಕೂಡ ಇದು ಪ್ರಚಾರದಲ್ಲಿ ಮಾಡದೇನೆ ತನ್ನಿಂದ ತಾನೇ ಒಂದು ಮೀಟಿಂಗ್ ಮಾಡಿ ತಾನು ಫೈನಲ್ ಮಾಡೋದು ಇದು ಎಲ್ಲಿಯ ಮಟ್ಟಿಗೆ ಏನಾದ ಸಮಂಜಸವಲ್ಲ ಅನ್ನೋದೊಂದು ನಮ್ಮ ಉದ್ದೇಶ ಸಾರ್ವಜನಿಕರದು. ಇನ್ನೊಂದು
ಅವ್ರು ಟೈಮ್ ಕೊಟ್ಟಿರತ್ತಲ್ರಿ ಇಂತಿಷ್ಟೇ ಟೈಮ್ದಾಗ ಬರ್ಬೇಕು.
ಇಲ್ಲ, ಅವ್ರೇನು ಟೈಮ್ ಹೇಳಿಲ್ಲ, ಏನು ಹೇಳಿಲ್ಲ. ನಾಳೆ ಗ್ರಾಮ ಸಭೆ ಅಂದಿದ್ರು. ಆ ಗ್ರಾಮ ಸಭೆಗೆ ನಾವು ಎಲ್ಲಕ್ಕಿಂತ ಮುಂಜಾನೆ ಇಲ್ಲಿ ಬಂದೀವಿ. ಇವರೇ ಬರೋದು ಲೇಟ್ ಮಾಡಿ ಬಂದು ಹಿಂದ್ಗಡೆ ನಮಗೆ ಏನದ ಒಂದು ಅಪವಾದ ಹೊರಿಸ್ತಾರೆ. ಅದು ಅಲ್ಲದೇನೆ ನಾವು ಇವರಿಗೇನಾದ್ರೂ ತನ್ನ ವಿಚಾರಗಳು ಕೇಳಕ್ಕೆ ಬಂದ ನಮ್ಮ ಗ್ರಾಮದ ವಿಚಾರಗಳು, ಗ್ರಾಮದ ಸಾರ್ವಜನಿಕ ನೂರಾರು ಗ್ರಾಮಸ್ಥರ ಹಸ್ತಾಕ್ಷರದೊಂದಿಗೆ ನಾವು ಅರ್ಜಿಗಳನ್ನು ತಗೊಂಡು ಇಲ್ಲಿ ಪಂಚಾಯತಿಗೆ ಬಂದೀವಿ. ನಮ್ಮ ಗ್ರಾಮದ ಸಾರ್ವಜನಿಕ ವಿಚಾರಗಳನ್ನು ನಾವು ಹೇಳಬೇಕನ್ನೋ ಉದ್ದೇಶದಿಂದ ಬಂದರೂ ಸಹ ತಮ್ಮ ಯಾವುದೊಂದು ವೈಯಕ್ತಿಕ ವಿಷಯಗಳನ್ನು ತಾನು ಫೈನಲ್ ಮಾಡ್ಕೊಂಡು ಆ ನಂತರ ಇದು ಗ್ರಾಮ ಸಭೆಯು ಕೂಡ ಇಲ್ಲಿ ಬಂದ್ರೆ ಈ ರೂಮ್ನಾಗ ಜನರಿಗೆ ಹೋಗ್ಲಿಕ್ಕೆ ಇದೂ ಇಲ್ಲ. ಇಂಥದ್ರಾಗ ಒಂದು ಗ್ರಾಮ ಸಭೆ ತಗೊಳ್ಳೋದು ಇದು ತಪ್ಪ. ಆದ ಕಾರಣ ಯಾವಾಗಲೂ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡರಿಂದ ಗ್ರಾಮ ಪಂಚಾಯತಿಗಳಿಗೆ ಸಾಕಷ್ಟು ಸವಲತ್ತುಗಳು ಇದ್ದರೂ ಸಹ ಸಾರ್ವಜನಿಕರಿಗಾಗಿ ಇವರು ಒಂದು ಗ್ರಾಮಗಳಲ್ಲಿ ಗ್ರಾಮ ಮಟ್ಟಗಳು ಸುಧಾರಣೆ ಆಗಲಿ, ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದ ಸಾಕಷ್ಟು ಅಲ್ಲಿಂದ ನಮ್ಗೆ ಇದು ಬಂದ್ರೆ, ಆದ್ರೆ ಇವರು ಇದನ್ನು ದುರುಪಯೋಗ ಪಡ್ಕೊಂಡು ಏನಾದ ನಮಗೆ ಗ್ರಾಮಸ್ಥರಿಗೆ ತಿಳಿಸಲಾರ್ದ ಏನು ವಿಷಯಗಳು ಫೈನಲ್ ಮಾಡ್ತಾರಲ್ಲ, ಇದು ಭಾಳ ನಮ್ಗೆ ಗ್ರಾಮೀಣ ಜನರಿಗೆ ಏನದ ದುಃಖಕ್ಕೆ ಇದು ಮಾಡ್ಲಿಕ್ಕತ್ತದ.
ನೂರಾರು ಅರ್ಜಿಗಳು ಬಂದವು ಈಗಾಗಲೇ.
ಈಗ ಸಾಕಷ್ಟು ನಮ್ಮ ಅರ್ಜಿಗಳನ್ನು ಸಹ ಇವರು ಸ್ವೀಕಾರ ಮಾಡಲಾರದೆ ಇಡೀ ಎಲ್ಲ ಜನ ಇಲ್ಲಿ ಹೊರಟು ಹೋಗ್ತಾರಪ್ಪ ಅಂತಂದ್ರೆ ಇದು ದುಃಖದ ಸಂಗತಿ. ಆದ ಕಾರಣ ಸಾಕಷ್ಟು ನಮ್ಗೆ ಈಗ ನೆರೆದಿರ್ತಕ್ಕಂಥ ಇಲ್ಲಿ ನೂರಾರು ಜನ ನಾವು ಸಾರ್ವಜನಿಕರು ಇದ್ದು ಕೂಡ ಎಲ್ಲರಿಗೂ ಇವತ್ತಿನ ದಿನ ಇದು ನಮ್ಮ ದುಃಖಕ್ಕೀಡಾಗ್ಯದ ಇದು ವಿಷಯ. ಆದ ಕಾರಣ ಆದಷ್ಟು ಬೇಗ ಏನದ ನಮ್ಮ ಈ ಸಾರ್ವಜನಿಕರ ದುಃಖಕ್ಕೀಡಾಗಿರ್ತಕ್ಕಂಥ ಈ ವಿಷಯಗಳನ್ನು ಸರ್ಕಾರ ಗಮನಕ್ಕೆ ತಗೊಂಬರ್ಲಿ, ಇದು ನಮ್ಮ ವ್ಯವಸ್ಥೆ ಸುಧಾರಣೆ ಆಗಲಿ ಅನ್ನೋದು ನಮ್ಮ ಸಾರ್ವಜನಿಕರ ಅಭಿಪ್ರಾಯ.